ಹಲೋ, ನಮಸ್ಕಾರ. Welcome back to my channel Pavithra vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಮೊದಲನೇದಾಗಿ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಹೇಗೆ ಹೋಳಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ. ಸೊ ಇದು ಬಂದುಬಿಟ್ಟು ಅಮ್ಮ ಮನೆ ವ್ಲಾಗ್ ಆಗಿರುತ್ತೆ. ನಮ್ಮ ತಾಯಿಯವ್ರಿಗೆ ಇದೇ ಮನೆ ದೇವರ ಹಬ್ಬ ಆಗಿರುತ್ತೆ, ಹೋಳಿ ಹಬ್ಬ. ಸೊ ಹಬ್ಬದ ದಿನ ತೆಗೆದಿರೋ ವಿಡಿಯೋ ಇದು ಆ್ಯಕ್ಚುಲಿ. ಸೊ ಒಂದೊಂದು ಕಡೆ ಒಂದೊಂದು ರೀತಿಯ ಒಂದು ಏನಿರುತ್ತೆ, ಒಂದೊಂದು ಥರ ಹಬ್ಬನ ಆಚರಣೆ ಮಾಡ್ತಾರೆ. ನಮ್ಮ ಮನೇಲಿ ಹೇಗೆ ಅಂದರೆ ದಾಸಪ್ಪ ಅಂತ ಹೇಳ್ತಾರೆ. ಸೊ ಅವ್ರು ಬಂದುಬಿಟ್ಟು ಎಲ್ಲ ಅದಕ್ಕಿಂತ ಮುಂಚೆ ಎಲ್ಲ ಕ್ಲೀನಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಪಾತ್ರೆ ಗೀತ್ರೆ ಎಲ್ಲವೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಬೇಕು. ಹೇಳಬೇಕಂದ್ರೆ ನಮ್ಮ ಮನೇಲಂತೂ ತುಂಬಾ ಕೆಲಸ ಇರುತ್ತೆ. ಎಲ್ಲವೂ ಕ್ಲೀನ್ ಮಾಡಿ, ಒಬ್ಬೊಬ್ಬರು ಬೇಕಾದರೆ ಇಯರ್ಲಿ ಒನ್ಸ್ ಪೇಂಟಿಂಗ್ ಎಲ್ಲ ಹಾಕಿಸ್ತಾರೆ. ಬಟ್ ನಮ್ಮ ಮನೆಯದು ಒಂದು 3-4 ಇಯರ್ಸ್ ಒನ್ಸ್ ಪೇಂಟಿಂಗ್ ಮಾಡಿಸ್ತೀವಿ. ಸೊ ಪಾತ್ರೆ ಎಲ್ಲ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಬ್ಬನ ಆಚರಣೆ ಮಾಡ್ತೀವಿ. ಯಾಕಂದರೆ ಮನೆ ದೇವ್ರ ಹಬ್ಬ ಆಗಿರೋದ್ರಿಂದ ಎಲ್ಲವೂ ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿ ಇದು ಮಾಡಿಕೊಂಡು ಹಬ್ಬನ ಆಚರಣೆ ಮಾಡ್ತೀವಿ. ಸೊ ಇಲ್ಲಿ ದಾಸಪ್ಪ ಏನು ಬಂದಿದ್ದಾರೆ, ಅವ್ರು ಬಂದುಬಿಟ್ಟು ನಮಗೆ ನಾಮ ಎಲ್ಲ ಇಟ್ಟುಬಿಟ್ಟು ಅಲ್ಲಿ ಒಂದು ದೀಪ ಕಂಬನ ತೊಗೊಂಬರ್ತಾರೆ. ಸಾಕ್ಷಾತ್ ಲಕ್ಷ್ಮೀ ನರಸಿಂಹಸ್ವಾಮಿನೇ ಅದರಲ್ಲಿ ಇದ್ದಾರೆ ಅನ್ನೋ ಒಂದು ಏನಂದರೆ ಭಾವನೆ ಎಲ್ಲರದು ಕೂಡ. ಸೊ ಅದನ್ನು ತಂದುಬಿಟ್ಟು ಅದರ ಕೆಳಗಡೆ ಅಕ್ಕಿ ಅಥವಾ ರಾಗಿ ನಮ್ಮಿಷ್ಟ ಎಷ್ಟು ಬೇಕಾದರೂ ಇಡ್ಬೋದು. ಸೊ ಅದ್ರ ಹಾಕಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ಏನೆಲ್ಲ ಹಬ್ಬಕ್ಕೆ ಅಡುಗೆ ಎಲ್ಲ ಮಾಡಿರ್ತೀವಿ, ಅದಕ್ಕೆ ದೇವ್ರಿಗೆ ಎಡೆ ಹಾಕ್ಬಿಟ್ಟು ಆ ದೀಪಕ್ಕೆಲ್ಲ ಪೂಜೆ ಮಾಡಿ ನಂತರ ಈ ಥರ ಒಬ್ಬೊಬ್ಬರಾಗಿ ಎಲ್ಲರೂ ಕೂಡ ನಾಮನ ಇಡ್ಸ್ಕೊತೀವಿ. ಇಡ್ಸ್ಕೊಂಡಾದಮೇಲೆ ಜಾಗಟಿ ಇರುತ್ತಲ್ಲ ಅವ್ರು ತಗೊಬಂದಿರೋದು, ಅದೆಲ್ಲ ನೀಟಾಗಿ ದೇವ್ರ ಪೂಜೆ ಎಲ್ಲ ಮಾಡಿದ ನಂತರ ಅವರು ಜಾಗಟೆ ಬಾರಿಸ್ತಾರೆ. ದೇವ್ರ ನಾಮಗಳೆಲ್ಲ ಇರುತ್ತಲ್ಲ, ಹೆಸರು ಅಂದರೆ ಕೆಲವೊಂದು ಹೆಸ್ರು ಇರುತ್ತಲ್ಲ ದೇವ್ರದ್ದು, ಅದರೆಲ್ಲ ಹೇಳ್ಕೊಂಡು ಗೋವಿಂದ ನಾಮಸ್ಮರಣೆ ಮಾಡ್ತಾ ಎಲ್ಲರಿಗೂ ನಾಮ ಇಡಿಸ್ಕೊಂಡು ಪೂಜೆ ಮಾಡ್ತಾರೆ. ಅದರ ನಂತರ ನಮ್ಮದು ಅವ್ರು ಬಂದು ಓದಿದ್ದಾರೆ ಎಲ್ಲ ಮಾಡಿದ್ಮೇಲೆ ನಮ್ಮದು ಉಪವಾಸ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಮನೆಯಲ್ಲಿ ಕೂಡ ಸೇಮ್ ಆ್ಯಸ್ it is ಅದೇ ಥರನೇ ಸುಮಾರು ಜನ ಈ ಥರನೇ ಅಂತ ಅಂದ್ಕೊಂಡಿದ್ದೀನಿ. ಬಟ್ <laughs> ಕೆಲವೊಂದು ಕಡೆ ಕೆಲವೊಂದು ಥರ ಇರುತ್ತೆ.
ನಮ್ಮ ಮನೆಗಳಲ್ಲಿ ಸೇಮ್ ಇದೇ ಥರನೇ, ಇಯರ್ಲಿ ಯಾವಾಗಲೂ ಇದೇ ಥರನೇ. ಸೊ ಹಬ್ಬಕ್ಕೆ ಎಲ್ಲರೂ ಕೂಡ ಸೇರ್ತೀವಿ. ಹಬ್ಬಕ್ಕೆ ಒಂದು ಬೇರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಬಿಟ್ಟರೆ ಇಲ್ಲಿ ಮಿಕ್ಕಿದ ಟೈಮಲ್ಲಿ ಹಬ್ಬ ಟೈಮಲ್ಲಿ ಎಲ್ಲರೂ ಕೂಡ ಬರ್ತೀವಿ. ಸೊ ನಾವೆಲ್ಲರೂ ಕೂಡ ಬಂದಿದ್ವಿ ಆ್ಯಂಡ್ ಅಕ್ಕವರು ಕೂಡ ಬಂದಿದ್ದರು. ಅಕ್ಕವ್ರಿಗೂ ಇದೇನೇ ಹಬ್ಬ, ಏಕಾದಶಿ ಮತ್ತು ಇದೇ ಹೋಳಿ ಹಬ್ಬ. ಹೋಳಿ ಹಬ್ಬಕ್ಕೆ ಬರ್ತಾರೆ, ಬಟ್ ಅವ್ರು ಏಕಾದಶಿ ಮನೆಯಲ್ಲೇ ಮಾಡ್ಕೊತಾರೆ. ಅಕ್ಕ ಏನಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ದೀಪದ ಕಂಬಕ್ಕೆ, ಅದೇನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಈ ಥರ ಎಲ್ಲ ನಾಮನ ಅವರು ಇಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಒಂಥರ ಡಿಫ್ರೆಂಟಾಗೆ. ಅವ್ರು ಬಂದು ಎಲ್ಲ ಇದು ಪ್ರೋಗ್ರಾಮೆಲ್ಲ ಮುಗಿಸಾದ್ಮೇಲೆ ಉಪವಾಸ ಬಿಡೋದು ಒಂಥರ ಚೆನ್ನಾಗಿರುತ್ತೆ. ಅಷ್ಟೇ ನಿಷ್ಠೆಯಿಂದ ಉಪವಾಸ ಇರ್ತೀವಿ ನಾವು. ಕೆಲವೊಂದು ಕಡೆ ರಾತ್ರಿ ಚಂದ್ರನ ನೋಡಿಬಿಟ್ಟು ಆವಾಗ ಉಪವಾಸ ಬಿಡ್ತಾರೆ, ನಮ್ಮದೇನಿಲ್ಲ ಹಾಗೆ. ಇವರು ದಾಸಪ್ಪ ಏನಿದ್ದಾರೆ ಅವ್ರು ಬಂದು ಎಲ್ಲ ಈ ಥರ ನಾಮ ಇಟ್ಟು ಆ ಕಂಬ ಏನಿರುತ್ತೆ ಅದಕ್ಕೆಲ್ಲ ಪೂಜೆ ಮಾಡಿ ಹೋಗಿದ ತಕ್ಷಣ ನಮ್ಮದೆಲ್ಲ ಉಪವಾಸ ಮುಗಿಯುತ್ತೆ. ಎಲ್ಲ ಉಪವಾಸ ಮುಗ್ದಾದ ನಂತರ ಸೊ ಇನ್ನೇನು ಹಬ್ಬ ಮುಗ್ದಂಗೆ ತುಂಬ ಚೆನ್ನಾಗಿರುತ್ತೆ. ಹೇಳಿದ್ನಲ್ಲ, ಕೆಲವೊಂದು ಕಡೆ ಚಂದ್ರ ನೋಡಿದ ನಂತರನೇ ಉಪವಾಸ ಬಿಡೋದು. ಸೊ ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೀವೆಲ್ಲ ಹೇಗೆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಕೆಲವೊಂದು ಕಡೆ ಹೋಳಿ ಕಲರ್ಸ್ ಎಲ್ಲ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡ್ತಾರೆ. ನಮ್ಮ ಮನೇಲಿ ಮಕ್ಳು ಯಾರೂ ಬಂದಿರಲಿಲ್ಲ, ಹಾಗಾಗಿ ಏನು ಕಲರ್ಸ್ ಏನು ಹಾಕ್ಕೊಂಡಿರಲಿಲ್ಲ. ಈವ್ನಿಂಗು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಪ್ಲ್ಯಾನ್ ಇದೆ, ನೋಡಬೇಕು. ಆ್ಯಂಡ್ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆ್ಯಕ್ಚುಲಿ ಅದು, ಅಲ್ಲೂ ಕೂಡ ತುಂಬಾ ಇಯರ್ಲಿ ಒನ್ಸ್ ಏನು ಈ ಹಬ್ಬದ ಹೋಳಿ ಹಬ್ಬದ ದಿನ ಎಲ್ಲವೂ ರಥೋತ್ಸವ ಇರುತ್ತೆ ದೇವ್ರದ್ದು, ತುಂಬಾ ಚೆನ್ನಾಗಿ ಪೂಜೆಗಳು ಮಾಡಿರ್ತಾರೆ. ಸೊ ನಾವು ಕೂಡ ಸಾಯಂಕಾಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಬಿಸಿಲಂದರೆ ಬಿಸಿಲು, ಹಾಗಾಗಿ ಸ್ವಲ್ಪ ಒಂಚೂರೊಂದು 5:30 6 ಗಂಟೆ ಆ ಟೈಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ. ತುಂಬಾ ಚೆನ್ನಾಗಿರುತ್ತೆ, ರಥೋತ್ಸವ ಇದೆ, ಎಲ್ಲ ಕಡೆ ಮೆರವಣಿಗೆ ಎಲ್ಲ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಸೊ ನೋಡ್ತಾ ಇರ್ಬೋದು ನೋಡಿ, ಇದೇನೆ ಲಕ್ಷ್ಮೀ ನರಸಿಂಹಸ್ವಾಮಿ ದೀಪ. ಇದರಲ್ಲೇ ದೇವರು ಬಂದು ಇದರಲ್ಲೇ ಇರೋದು ಅನ್ನೋ ಒಂದು ನಂಬಿಕೆ. ಎಲ್ಲರೂ ಕೂಡ ಪೂಜೆ ಮಾಡ್ತೀವಿ, ಒಬ್ಬೊಬ್ಬರಾಗಿ ಪೂಜೆ ಮಾಡಿ ನಮಗೆ ಎಷ್ಟು ಬೇಕಾದರೂ ಕಾಣಿಕೆನ ಹಾಕ್ಬೋದು ದೀಪದಲ್ಲಿ. ಆ್ಯಂಡ್ ಇನ್ನೊಂದು ಮುಡುಪು ಕೂಡ ಕಟ್ಕೊತೀವಿ ದೇವ್ರಿಗೆ. ಕದ್ರಿ, ನಮ್ಮದು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಅಲ್ಲಿ ಹೋದಾಗ ಯಾವಾಗ ಹೋಗ್ತೀವಿ ಆವಾಗ ಆ ಮುಡುಪನ್ನ ದೇವ್ರ ಹುಂಡಿಯಲ್ಲಿ ಹಾಕ್ತೀವಿ. ಅಲ್ಲಿವರೆಗೂ ಈ ಹಬ್ಬಕ್ಕೆ ಪ್ರತಿ ಸಲ ಮುಡುಪನ್ನ ಕಟ್ಕೊತೀವಿ. ಸೊ ನೋಡ್ತಾ ಇರ್ಬೋದು ದೇವ್ರಿಗೆ ಏನೇನು ಮಾಡಿದ್ವಿ ಅಡುಗೆ, ಅದೆಲ್ಲವೂ ಕೂಡ ಎಡೆ ಹಾಕಿ ಪೂಜೆ ಮಾಡ್ತೀವಿ.
ಒಂದು ಊಟ ಮಾಡೋವಾಗ ಕ್ಲಿಪ್ಪು ಮಿಸ್ ಆಗಿದೆ. ಸೊ ಅದಕ್ಕಾಗಿ ಅದನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ, ಯಾಕಂದರೆ ಬೇಗ ಎದ್ದಿದ್ವಿ, ಹಾಗಾಗಿ ರೆಸ್ಟ್ ಮಾಡಿ ಇನ್ನೇನು ಸಾಯಂಕಾಲ ಆಯಿತು, ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಲಕ್ಷ್ಮೀ ನರಸಿಂಹ ದೇವಸ್ಥಾನಕ್ಕೆ. ಹೇಳಿದ್ನಲ್ಲ, ರಥೋತ್ಸವ ಎಲ್ಲವೂ ಚೆನ್ನಾಗಿರುತ್ತೆ. ರಥೋತ್ಸವ ಸ್ವಲ್ಪ ಲೇಟ್ ಆಗ್ಬೋದು, ಒಂದು 7, 7:30 ಆ ಥರ ಆಗ್ಬೋದು. ನಾವು 6, 6:30, 6ಗೆ ಬಿಟ್ಟಿದ್ವಿ ಆ್ಯಕ್ಚುಲಿ ಮನೇನ. ಸ್ವಲ್ಪ ಬಿಸಿಲು ಕಡಿಮೆ ಆಗಿದೆ, ನೋಡ್ತಾ ಇರ್ಬೋದು. ಈ ಸಲ ಅಂತೂ ಬಿಸಿಲು ತುಂಬಾ ಹೆವಿ ಇದೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಸೊ ನೋಡಿ, ದೇವಸ್ಥಾನದ ಹತ್ರ ಬಂದಾಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಆ್ಯಂಡ್ ರಥೋತ್ಸವ ಇದೆಯಾ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ನಿಲ್ಲಿಸಿದ್ದಾರೆ. ಇನ್ನೂ ಅದು ಏನು ಡೆಕೋರೇಷನ್ ಮಾಡಿಲ್ಲ. ಇಲ್ಲಿ ನೋಡಿ, ಬೆಳಗ್ಗೆನೇ ಎಲ್ಲ ತುಂಬ ಪೂಜೆಗಳು ಇರುತ್ತೆ. ನಾವು ಬೆಳಗ್ಗೆ ಬರೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಯಾವಾಗಲೂ ಕೂಡ ಸಾಯಂಕಾಲನೇ ಬರ್ತೀವಿ. ಇಲ್ಲಿ ಹೊರಗಡೆ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಒಳಗೆ ಹೋಗಬೇಕು. ದೇವ್ರಿಗಂತೂ ತುಂಬಾ ಅಲಂಕಾರ ತುಂಬಾ ಚೆನ್ನಾಗಿರುತ್ತೆ. ಒಂದು ನಿಜವಾಗ್ಲೂ ವರ್ಷ ವರ್ಷವೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಪೂಜೆಗಳು ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ನೋಡಿ, ಸತ್ಯನಾರಾಯಣ ಸ್ವಾಮಿ ಮತ್ತು ಶನಿ ದೇವರು, ಮತ್ತು ಲಾಸ್ಟಿಗೆ ಬಂದುಬಿಟ್ಟು ನರಸಿಂಹಸ್ವಾಮಿ ದೇವರಿದ್ದಾರೆ. ಮೂರು ದೇವರಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಲ್ಲೆಲ್ಲ ಮುಗಿಸ್ಕೊಂಡು ಆದಮೇಲೆ ನಂತರ ಅಲ್ಲೇ ದೇವಸ್ಥಾನದೊಳಗಡೆನೆ ಲೆಫ್ಟ್ ಸೈಡ್ಗೆ ಗಂಗಮ್ಮ ದೇವರು ಕೂಡ ಇದ್ದಾರೆ. ಅಲ್ಲಿ ಕೂಡ ಹೋಗ್ತಾ ಇದ್ದೀವಿ. ಇನ್ನೊಂದು ಏನಂದರೆ, ಈಗ ನಾವು ಸಾಯಂಕಾಲ ಎವ್ರಿ ಇಯರ್ ಬಂದಾಗ ಯಾವಾಗಲೂ ಕ್ಲೋಸ್ ಆಗಿರುತ್ತೆ ಗರ್ಭಗುಡಿ. ಅದಕ್ಕಿಂತ ಮುಂಚೆ ಪೂಜೆ ಮಾಡಿರ್ತಾರೆ ಅಂದ್ಕೊಂಡಿರ್ತೀನಿ. ಇಲ್ಲಾಂದರೆ ಸ್ವಲ್ಪ ಲೇಟಾಗಿ ಓಪನ್ ಮಾಡ್ತಾರೇನೋ ಅದು I don't know, but idea ಇಲ್ಲ, ಗೊತ್ತಿಲ್ಲ. ಕ್ಲೋಸ್ ಆಗಿತ್ತು. ಅಲ್ಲಿಂದನೇ ನಮಸ್ಕಾರ ಹಾಕ್ಕೊತಾ ಇದ್ವಿ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರಂತೂ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ಇಲ್ಲಿ ಗರ್ಭಗುಡಿ ಕ್ಲೋಸ್ ಆಗಿರುತ್ತೆ, ಮೈನ್ ಡೋರ್ ಓಪನ್ ಆಗಿರುತ್ತೆ. ಆರಾಮಾಗಿ ನಮಸ್ಕಾರ ಹಾಕ್ಕೊಂಡು ಬರ್ಬೋದು. ಇನ್ನೊಂದು ಓಪನ್ ಆಗಿದ್ದರೆ ಇನ್ನೂ ಚೆನ್ನಾಗಿರೋದು ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಲೇಟ್ ಆದರೆ ಓಪನ್ ಮಾಡಿರ್ತಾರೆ ಅಂದ್ಕೊತೀನಿ, ಬಟ್ ಗೊತ್ತಿಲ್ಲ. ಸ್ವಲ್ಪ ರೇರಾಗಿ ಬರ್ತೀವಲ್ಲ ಇಲ್ಲಿ, ಅಷ್ಟೊಂದು ಐಡಿಯಾ ಇಲ್ಲ. ನಿಮಗೆ ತೋರಿಸ್ತೀನಿ ವಿಡಿಯೋ ನೋಡಿ. ದೇವರು ಎಷ್ಟು ಚೆನ್ನಾಗಿದೆ, ಶಾಂತವಾಗಿ ಪೀಸ್ಫುಲ್ಲಾಗಿದೆ ದೇವ್ರ ಮನೆಯಲ್ಲಿ, ತುಂಬ ದೇವ್ರ ಗುಡಿಯಲ್ಲಿ ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತು ಪ್ರಸಾದ ಎಲ್ಲ ಇಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾಯಿದ್ವಿ. ಇಲ್ಲೂ ಕೂಡ ನರಸಿಂಹಸ್ವಾಮಿದೇ ಪೂಜೆ ಮಾಡಿದ್ದಾರೆ. ಬೆಳಗ್ಗೆ ಎಲ್ಲನೂ ಹೋಮ ಅವೆಲ್ಲ ಇತ್ತಂತೆ ಬೆಳಗ್ಗೆ. ಸೊ ಇಲ್ಲೂ ಕೂಡ ಪೂಜೆ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಸೊ ನೋಡಿ, ಕಳಶ ಎಲ್ಲವೂ ಇಟ್ಟು ಚೆನ್ನಾಗೇ ಮಾಡಿದ್ದಾರೆ. ನಾವೆಲ್ಲೆಲ್ಲ ಮುಗಿಸ್ಕೊಂಡು ನಂತರ ಪ್ರಸಾದ ಇಸ್ಕೊಂಡು.